ಸ್ಥಿತಿ ನೋಡು, ಅಗ್ನಿಯ ಹಾಗೆ ಜ್ವಲಿಸುವ ಗುರುಪೀಠವನ್ನೇರಿ ಮೋಸವನ್ನು ಮಾಡಿದ ಕಾರಣ ನೀನೀಗ ಸೆರೆಯಾಳಾಗಿದ್ದಿ, ಸಾವಿಗೆ ಸನಿಹದಲ್ಲಿದ್ದಿ. ಸೂರ್ಯಸೇನ, ಗುರುದ್ರೋಹವನ್ನು ಮಾಡಿದ ಇವನಿಗೆ ಸರಿಯಾದ ಶಿಕ್ಷೆ ಮರಣದಂಡನೆ.
ಗುರುವರ್ಯ, ಶಿಕ್ಷೆ ಬೇಡ ಬೇಡ ಬೇಡ.
ಕೊಲ್ಬೇಡ ತಮ್ಮ ಕೊಲ್ಬೇಡ, ಕೆಲವಂತ ಬಲವಂತ ಗುಣವಂತ ತಮ್ಮ ಕೊಲ್ಬೇಡ ತಮ್ಮ ಕೊಲ್ಬೇಡ, ಕೊಲ್ಬೇಡ ತಮ್ಮ ಕೊಲ್ಬೇಡ. ನಗೆಯು ಬರುತ್ತಿದೆ ನನಗೆ, ನಗೆಯು ಬರುತ್ತಿದೆ, ನಗೆಯು ಬರುತ್ತಿದೆ ನನಗೆ, ನಗೆಯು ಬರುತ್ತಿದೆ. ತಯ್ಯ ಬಂದ ನಾನು, ಬಂದ ನಾನು, ಬಂದ ನಾನು. ಕೊಲ್ಬೇಡ ಕೊಲ್ಬೇಡ.
ಕೊಲ್ಬೇಡ, ಕೊಲ್ಬೇಡ, ಅಮ್ಮ, ಕೊಲ್ಬೇಡ. ನೀವು ಈ ನಾಡಿನ ಮಹಾರಾಣಿ ಗಂಧಾವತಿ ಅಲ್ವೇ?
ಏ ಅಮ್ಮಲ್ಲ ಗುಮ್ಮ, ಏನಾಯ್ತಾ?
ಏನಾಯ್ತು ಏನಾಯ್ತಮ್ಮ ನಿಮಗೆ?
ನೀ ಅವ್ನು ಕೊಲ್ಲೋದೇನೋ?
ಹೇಗೆ?
ನೀನ್ ಕೊಂದ್ರೆ ನಿನ್ನ ಮತ್ತೊಬ್ರು ಕೊಲ್ತಾರೆ, ಅವ್ರು ಮತ್ತೊಬ್ರು ಕೊಲ್ತಾರೆ, ಅವ್ರು ಕಳ್ಳ.
ಇಲ್ಲ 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 ಇಲ್ಲ, ಕಳ್ತನ ಮಾಡುದು, ಮೋಸ ಮಾಡುದು ಎಲ್ಲ ಬಿಟ್ಟಿದೆ, ಬೇಡುದು ಬಿಟ್ಟಿದೆ, ಈಗ ಎಲ್ಲ ಬಿಟ್ಟಿದೆ.
ಹೌದಾ? ಕಳ್ತನ ಮಾಡಬಾರ್ದು, ಹೊಡಿ ಬಾರ್ದು, ಹೊಡಿಬಾರ್ದು, ಹೊಡೆದ್ರೆ ದೇವ್ರು ಹೊಡಿತಾನೆ ನಿಂಗೆ.
ಇಲ್ಲ ಇಲ್ಲ, 9
ಹಾ, ಕೊಲ್ಬಾರ್ದು. ಅವನು ಸಾಮಾನ್ಯದವನಲ್ಲ, ಬಲವಂತ ಛಲವಂತ, ಈ ನಾಡಿನ ಮಹಾರಾಜ ದುಂದುಬಿ ಇದ್ದಾನೆ. ಅವನು ಕೊಲ್ಲುದ? ಆಹಾ, ಅವನು ಬದುಕಬೇಕು 100 ವರ್ಷ. ಈ ಪಾಪಿಯ ಸಾವಿಗಾಗಿ ಕಾಯ್ತಾ ಇದ್ದೆ. ಹುಚ್ಚಿಯಾಗಿ ಊರೂರು ತಿರುಗಿದೆ, ಕೇರಿ ಕೇರಿ ತಿರುಗಿದೆ. ಇಂಥ ಅನ್ಯಾಯ ಮಾಡಿದಂತ ಅವನನ್ನು ಕೊಂದೆ. ನಾನು ಬಹಳಷ್ಟು ಅನ್ಯಾಯ ಮಾಡಿದ್ದೇನೆ. ನಾನು ಬದುಕಬೇಕೆ? ನಾನು ಬದುಕಬೇಕು.
ನಾನು ಉಳಿಲಿಕ್ಕೆ ಹಕ್ಕಿದ್ದವಲ್ಲ, ನಾನು ಸಾಯ್ಬೇಕು. ಕೊಡಣ್ಣ, ಕತ್ತಿ ಕೊಡಣ್ಣ.
ಪಾಂಡುರಂಗ, ಪಶ್ಚಾತ್ತಾಪಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತ ಇಲ್ಲಪ್ಪ.
ಓ
ಇನ್ನಾದರೂ ಸರಿದಾರಿಯಲ್ಲಿ ನಡೆ, ನಿನ್ನ ಪಾಪ ಪರಿಹಾರವಾಗುತ್ತದೆ.
ಧನ್ಯೋಸ್ಮಿ.
ಗುರುವರ್ಯ, ಈ ವಿಷಯದಲ್ಲಿ ನಾನು ಒಂದು ತಪ್ಪನ್ನು ಎಸಗಿದ್ದೇನೆ.
ಸೂರ್ಯಸೇನ, ಏನು ಮಗು?
ರಾಜಕುಮಾರಿ ಮಂಜುಭಾಷಿಣಿ ನಾಳೆ ದಿವಸ ಈ ತಾಮ್ರಪರ್ಣಿ ಸಿಂಹಾಸನವನ್ನು ಏರಬೇಕು ಎನ್ನುವುದನ್ನು ಉದ್ದೇಶವಾಗಿತ್ತು.
ಹ
ಹಾಗೆ ರಾಜವಂಶದ ಕುಡಿಯನ್ನು ಬದುಕಿತ್ತು ಎನ್ನುವುದು ರಾಜದುಂದುಬಿಗೆ ಗೊತ್ತಾಯಿತು ಅಂತ ಆದ್ರೆ ರಾಜವಂಶದ ಕುಡಿಯನ್ನು ನಿರ್ನಾಮ ಮಾಡ್ತಾನೆ ಎಂಬ ಕಾರಣಕ್ಕಾಗಿ ಅವಳ ಹೆಸರನ್ನು ಬದಲಾಯಿಸಿ ಕೀರವಾಣಿ ಎಂಬ ಹೆಸರನ್ನು ನಿಲ್ಲಿಸಿ ನಾಡು ನಾಡು ಕೇರಿ ಕೇರಿ ತಿರುಗಿಸಿ ನಾಟ್ಯವನ್ನು ಮಾಡಿಸಿವ ನಾನು.
ಹ
ರಾಜಕುಮಾರಿಯನ್ನು ಹಾಗೆ ಬಳಸಿಕೊಂಡದ್ದು ನನ್ನ ಅಪರಾಧ ಅಲ್ವೇ?
ಹ
ತಪ್ಪಿಗೆ ಶಿಕ್ಷೆಯನ್ನು ಕೊಟ್ಟರೆ ಅನುಭವಿಸ್ತೇನೆ.
ಗುರುವರ್ಯ, ಇಷ್ಟು ದಿನ ನನ್ನ ರಕ್ಷಣೆಯನ್ನು ಈ ಸಹಸ್ರಾಂಶ ಮಾಡಿದ್ದಾರೆ.
ಹ್ಮ್ ಹ್ಮ್
ಇನ್ನು ಮುಂದೆ ನನ್ನ ಗತಿ ಏನು?
ನಿಮ್ಮಿಬ್ಬರ ಸಮಸ್ಯೆಗೂ ಒಂದೇ ಪರಿಹಾರ. ನೀವೀರ್ವರು ಮದುವೆ ಆದ್ರೆ ನಿನಗೆ ರಕ್ಷಣೆ ಆಗುತ್ತದೆ, ನಿನ್ನ ಪಾಪಕ್ಕೆ ಪರಿಹಾರವಾಗುತ್ತದೆ.
ತಾಮ್ರಪರ್ಣಿಯ ಉದ್ಧಾರಕ್ಕೆ ಬೇಕಾಗಿ ತನ್ನ ದೇಹವನ್ನ ಗಂಧದ ಕೊರಡಿನೊಬ್ಬಾದರೆ ಸವೆಸುತ್ತಾ ಇದ್ದವನು ಸೂರ್ಯಸೇನ. ಇನ್ನು ಮುಂದೆಯೂ ಹಾಗೆ ನೀವು ಆಡಿದ ಮಾತಿಗೆ ಯಾವ ಕಾರಣಕ್ಕೂ ಅಲ್ಲ ಅಂತ ಹೇಳುವುದಿಲ್ಲ. ಖಂಡಿತವಾಗಿ ರಾಜಕುಮಾರನ ಮದುವೆ ಆಗ್ತೇನೆ, ತಾಮ್ರಪರ್ಣಿನ ಮತ್ತೆ ಮೊದಲಿನಂತ ಮಾಡ್ತೇನೆ ನಾನು.
ಸಂತೋಷವಪ್ಪ ಸೂರ್ಯಸೇನ. ಇನ್ನಾದರೂ ನಮ್ಮ ನಾಡು ನುಡಿ ಧರ್ಮ ಸಂಸ್ಕೃತಿಗಳು ಶತ ಶತಮಾನಗಳ ಕಾಲ ಬಾಳಲಿ ಎನ್ನುವ ಹಾಗೆ ದೇವರಲ್ಲಿ ಪ್ರಾರ್ಥಿಸೋಣ.
ಶತಮಾನಂ ಭವತಿ.
ಶತಮಾನಂ ಭವತಿ ಸಾವಿರ ಶತಮಾನಂ ಭವತಿ, ಶತಮಾನಂ ಭವತಿ ಸಾವಿರ ಶತಮಾನಂ ಭವತಿ. ಶತ ಶತಮಾನದ ಸಂಸ್ಕೃತಿ ಸಾರು ತ್ಯಾಗ ಮೋಕ್ಷ ವೈರಾಗ್ಯದ ಸಂಸ್ಕೃತಿ ಶತಮಾನಂ ಭವತಿ.